ಗೈಸ್, ನಿಮ್ಮ ಪ್ರೀತಿಯ ಚಂದ್ರು ಮಾತಾಡ್ತಿರೋದು. ಇವತ್ತಿರೋ ಬ್ಲಾಗ್ ಏನಂದರೆ, ದೊಡ್ಡ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಏನಾಗುತ್ತೆ ನೋಡೋಣ. ಇವಾಗ ಏನು ನೋಡ್ತಾ ಇದ್ದೀರಾ, ನಮ್ಮ ಊರಿನ ದೇವಸ್ಥಾನ. ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಅಂದರೆ, ನಮ್ಮ ಊರಿನ ಮುಂದೆ ಫುಲ್ ಟ್ರಾಫಿಕ್ ಆಗಿತ್ತು. ಏನಕ್ಕೆ ಅಂತ ನೋಡೋಕೆ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ದನ ಸಂತೆ ಇತ್ತು. ಇವತ್ತು ಶುಕ್ರವಾರದಿಂದ ಹಸ ದನ ಕರು ಎಲ್ಲ ಮಾರಾಟಕ್ಕೆ ಇಟ್ಟಿದ್ರು.
ನಮ್ಮೂರು, ನಾನು ಹುಟ್ಟು ಬೆಳೆದಿದ್ದು.
ಹಾಗೆ ಮುಂದೆ ಬಂದೆ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇತ್ತು. ಅದಕ್ಕೆ ಮುಂದೆ ಹೋಗೋಣ ಅಂದ್ಕೊಂಡು ಹೋದೆ. ಏನೋ ಸೌಂಡ್ ಬರ್ತಾಯಿತ್ತು, ಏನು ನಡೀತೈತೆ ಏನು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಮುಂದೆ ಹೋಗೋಣ ನೋಡೋಣ ಏನು ನಡೀತೈತೆ ಏನು.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಗೈಸ್, ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ನನ್ನ ಫ್ರೆಂಡ್ ಅಂಗಡಿ ಹತ್ರ ಬಂದಿದ್ದೀನಿ. ನೋಡೋಣ ಅವ್ನು ಏನು ಮಾಡ್ತಾನೆ ಅಂತ ತೋರಿಸ್ಕೊಡ್ತೀನಿ. ನಮ್ಮ ಫ್ರೆಂಡ್ ಕಷ್ಟ ನೋಡಿ ಗೈಸ್, ಐದು ಗಂಟೆಗೆ ಬಂದು ಎದ್ದು ತರಕಾರಿ ಮಾರಕ್ಕೆ ಹೋಯ್ತಾನೆ. ಅವ್ನ ಕಷ್ಟ ಇವಾಗ ಅವ್ನು ಏನಂತ ಕೇಳೋಣ, ಎಷ್ಟು ಗಂಟೆಗೆ ಬರ್ತೀಯ ಏನು ಅಂತ.
ತರಕಾರಿ ವ್ಯಾಪಾರ ಮಾಡೋದು ಅನ್ಕೊಳ್ಳಿ.
ಎಷ್ಟು ಗಂಟೆಗೆ ಬರ್ತೀಯ ಮಗ ನೀನು?
ಏಳು ಗಂಟೆಗೆ ಬರ್ತೀನಿ.
ಏಳು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಕೊಡ್ತೀಯಾ?
ಸಾಯಂಕಾಲ ಏಳು ಗಂಟೆ.
ಎಷ್ಟು ಕೊಡ್ತಾರೆ?
ಐನೂರು ರೂಪಾಯಿ ಸಂಬಳ.
ಇದು ನಮ್ಮ ಹುಡುಗನ ಕೆಲಸ ಮಾಡೋ ಅಂಗಡಿ ಹೆಂಗೈತೆ ನೋಡಿ ಗೈಸ್. ಇದು ಇರೋದು ಗೀತಾ ಮೆಡಿಕಲ್ ಹತ್ರ. ನಾನು ಹಂಗೆ ಮುಂದೆ ಹೋದೆ, ಬಜಾರ್ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ.
കരിന്തേളുകൾ വള്ളി കരാളികൾ കരിമൂടിയ വേടനിതോ അരസോ.
ಹಾಗೂ ಹೀಗೂ ಈಚೆ ಇರೋ ನಮ್ಮ ಬಾಸ್ ನೋಡ್ಕೊಂಡು ಕೈ ಮುಗ್ದ್ಬಿಟ್ಟು ಹಂಗೆ ದೇವಸ್ಥಾನ ಒಳಗಡೆ ಹೋಗೋಣ ಅಂದ್ಕೊಂಡು ಹೋದೆ. ಹಂಗೂ ಫುಲ್ ಜನ ರಶ್ ಇದ್ದರು. ಹಂಗೂ ಹಿಂಗೂ ನೋಡಲೇಬೇಕಲ್ಲಪ್ಪ, ಹೆಂಗಾರ ಮಾಡಿ ಅಂದ್ಬಿಟ್ಟು ಒಳಗಡೆ ಹೋದೆ. ಏನು ಪದ್ಧತಿ ಅಂದರೆ ಕಾಲು ತೊಳ್ಕೊಂಡು ಹೋಗಬೇಕು ಅನ್ನೋ ಒಂದು ಪದ್ಧತಿ ನಂಜನಗೂಡಲ್ಲಿ. ಹಂಗೂ ಹಿಂಗೂ ನೋಡ್ಕೊಂಡು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ ಇವಾಗ. ಏನು ನೀವೇನು ನೋಡ್ತಿದ್ದೀರಾ, ಒಳಗಡೆ ಹೋಗ್ತಾಯಿದ್ದೀನಿ ಇವಾಗ. ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಎತ್ತ. ಇವಾಗ ಏನು ನೋಡ್ತಾ ಇದ್ದೀರಾ ಜನ, ಗರ್ಭಗುಡಿಯಿಂದ ಈಚೆ ಇರೋ ಜನ ಎಲ್ಲ ಕ್ಯೂ ಆಗಿ ನಿಂತಿದ್ರು. ನಾನು ಹಂಗೆ ನಿಂತ್ಕೊಂಡೆ. ನೋಡೋಣ ಕ್ಯೂ ಕಮ್ಮಿ ಆದಮೇಲೆ ಹೋಗಿದ್ದು ದರ್ಶನ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಚೆನ್ನಾಗಿ ದರ್ಶನ ಆಯಿತು. ಈಚೆನೂ ಬಂದೆ, ನಂದಿನೂ ನೋಡಿದೆ. ಐದು ನಿಮಿಷ ವಿಶ್ರಾಂತಿ ಪಡೆಯೋಣ ಅಂದ್ಬಿಟ್ಟು ಕೂತಿದ್ದೆ. ಕೂತಿದ್ದು ಆಮೇಲೆ ಈಚೆ ಬಂದೆ. ಆಮೇಲೆ ಶಿವನ ನೋಡಿ ಇನ್ನೂ ತುಂಬ ಖುಷಿಯಾಯಿತು. ಹಾಗೆ ಮುಂದೆ ಹೋಗೋಣ ಅಂದ್ಬಿಟ್ಟು ಹೋದೆ.
ನಾನಿವತ್ತು ಬಂದಿರೋ ಕಾರಣ ದೊಡ್ಡ ದೇವಸ್ಥಾನಕ್ಕೆ ಬಂದಾಗೆಲ್ಲ ಖುಷಿ ಆಗ್ತದೆ. ಇವತ್ತು ಬೇರೆ ಶುಕ್ರವಾರ ಆಗಿತ್ತು, ಅದಕ್ಕೋಸ್ಕರ ಬಂದೆ ದೇವಸ್ಥಾನ ಹತ್ರ.
ಇವಾಗ ಏನು ನೋಡ್ತಾ ಇದ್ದೀರಾ, ಇದೇ ಕಪಿಲಾ ನದಿಗೆ ಹೋಗೋ ದಾರಿ. ಇದೇ ನಮ್ಮ ನಂಜನಗೂಡಿನ ಕಪಿಲಾ ನದಿ. ಮುಂದೆ ನೋಡಿ ಹೇಗಿದೆ ಅಂತ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಹೈ ಗೈಸ್, ಇವಾಗ ತಾನೇ ದೇವಸ್ಥಾನದಿಂದ ಮನೆಗೆ ಬಂದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.